ಶ್ರೀ ಗುರುಭ್ಯೋ ನಮಃ. ಇವತ್ತು ಬಹಳ ಒಂದು ವಿಶೇಷವಾದ ಒಂದು ದಿನ. ನಮ್ಮ ಪೂಜ್ಯ ಸ್ವಾಮಿಗಳು, ramachandrapura mutt ದ ಸ್ವಾಮಿಗಳು ರಾಮಾಯಣದ ಒಂದು ಒಂದು ರಸವಾಹಿನಿಯನ್ನ ಸೃಷ್ಟಿ ಮಾಡೋಕ್ಕೆ ಹೊರಟಿದ್ದಾರೆ. ಅವರ ಆ ರಾಮಾಯಣ ರಸವಾಹಿನಿಯ ಮೊದಲನೆಯ ಒಂದು ಭಾಗ ರಾಮಾವತರಣ, ಆ ಪುಸ್ತಕದ ಬಿಡುಗಡೆಗೆ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಬಹಳ ಸಂತೋಷ ಏನಂತಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಮೂಲ ಬೇರು, ಅದು ತಳಹದಿನೇ ನಮಗೆ ರಾಮಾಯಣ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಎಲ್ಲವನ್ನೂ ಅತ್ಯಂತ ಹೃದಯಂಗಮವಾಗಿ ಹೇಳುವಂತಹ ಒಂದು ಅದ್ಭುತವಾದಂತಹ ಕಾವ್ಯ ನಮ್ಮ ರಾಮಾಯಣ. ರಾಮಾಯಣವನ್ನ ನಮ್ಮ ಪೂಜ್ಯ ಗುರುಗಳು ಅದನ್ನು ಒಂದು ತಪಸ್ಸು ಅನ್ನೋ ರೀತಿಯಲ್ಲಿ ಹಲವು ವರ್ಷಗಳು ಅವರ ಒಂದು ಶ್ವಾಸವೇ ರಾಮಾಯಣ ಅನ್ನುವಷ್ಟರ ಮಟ್ಟಿಗೆ ಅದರ ಅಧ್ಯಯನದಲ್ಲಿ ನಿರತರಾಗಿದ್ದರು ಅಂತ ನಾನು ಕೇಳಿದ್ದೆ. ಹಾಗೆ ಅದೇ ಅವರ ಜೀವನದ ಒಂದು ಅತ್ಯಂತ ಮುಖ್ಯವಾದಂತಹ ಒಂದು ಒಂದು ಕ್ರಿಯೆ. ಹಾಗೆ ಅದರ ಉಪಾಸನೆ, ಆರಾಧನೆಯನ್ನ, ಅಧ್ಯಯನವನ್ನ ಮಾಡ್ತಾ ಮಾಡ್ತಾನೆ ಹಲವು ವರ್ಷಗಳು ಅದರಲ್ಲಿ ಮುಳುಗಿದಂತ ನಮ್ಮ ಗುರುಗಳು ಅದನ್ನ ಈ ರಾಮಾಯಣದ ಒಂದು ಕಂತುಗಳನ್ನ ಅದನ್ನ ಬರಿಬೇಕು ಅಂತ ಅವರು ತೀರ್ಮಾನಿಸಿ ಇದನ್ನ ಪುಸ್ತಕವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಭಾವರಾಮಾಯಣ ಅಂತ ಪುಸ್ತಕವನ್ನ ನಾನು ನೋಡಿದ್ದೀನಿ. ಬಹಳ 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 ಸ್ಫೂರ್ತಿಗೊಂಡಿದ್ದೀನಿ. ಬಹಳ ಅತ್ಯಂತ ಮನಸ್ಫೂರ್ತಿಯಾಗಿ ಅದನ್ನ ನಾನು ಆ ಮಾತನ್ನು ಹೇಳ್ತಾ ಇದ್ದೀನಿ. ಅತ್ಯಂತ ಹೃದಯಂಗಮವಾದಂತಹ ಒಂದು ಕಾವ್ಯ ಇದು. ಇದು ರಸದೌತಣ. ಇದು ಭಾವರಾಮಾಯಣ ಒಂದು ರಸರಾಮಾಯಣವೂ ಹೌದು, ಒಂದು ರಸವಾಹಿನಿಯೂ ಹೌದು. ಅಷ್ಟು ಸೊಗಸಾಗಿ ಇದನ್ನ ವಿವರಿಸಿದ್ದಾರೆ ಗುರುಗಳು. ಎಷ್ಟು ಆಳವಾಗಿ ಹಲವು ಅಂಶಗಳನ್ನ, ಆಯಾಮಗಳನ್ನ, ರಾಮಾಯಣದ ಬೇರೆ ಬೇರೆ ಅಂಶಗಳು, ಅದು ಧರ್ಮ, ಸಂಸ್ಕೃತಿ, ಜ್ಯೋತಿಷ್ಯ ಇತ್ಯಾದಿ ಅನೇಕ, ಭೌಗೋಳಿಕ ಇತ್ಯಾದಿ ಅನೇಕ ಅಂಶಗಳನ್ನ ಅದನ್ನ ಆಸ್ವಾದಿಸ್ತಾ ಅದನ್ನ ಇದರಲ್ಲಿ ಒಂದು ಇದರ ಒಂದು ಸೇರಿಸಿ ನಮಗೆ ಕೊಡ್ತಾ ಇದ್ದಾರೆ. ಬಹಳ ನನಗೆ ಕೆಲವಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಒಂದೊಂದು ವರ್ಣನೆ ಕೂಡ ಬಹಳ ಹೃದಯಕ್ಕೆ ಮುಟ್ಟುವಂತಹದ್ದಿದೆ. ಅದರಲ್ಲೂ ನಾನು ವಿಶೇಷವಾಗಿ ಕೆಲವು ಭಾಗಗಳನ್ನು ಇಲ್ಲಿ ಹಂಚ್ಕೋತೀನಿ. ಅದರಲ್ಲಿ ಋಷ್ಯಶೃಂಗನ ಪ್ರಸಂಗ, ಪುತ್ರಕಾಮೇಷ್ಟಿ ಯಾಗ ಆಗ್ಬೇಕಾದ್ರೆ ದಶರಥ ಋಷ್ಯಶೃಂಗರನ್ನ ಕರ್ಕೊಂಡ್ ಬರ್ಬೇಕು, ಅವರಿಂದಲೇ ಯಾಗ ಆಗ್ಬೇಕು, ಆರಂಭ ಆಗ್ಬೇಕು, ಮಾಡ್ಬೇಕು ಅಂತ ಅವ್ರು ತೀರ್ಮಾನಿಸಲು ಹೋಗಿದ್ದು. ಅದ್ರ ಬಗ್ಗೆ ಎಂಥ ಒಂದು ಸೊಗಸಾದ ಒಂದು ಕಲ್ಪನೆಯನ್ನ ಅಲ್ಲಿ ತೆರೆದಿಟ್ಟಿದ್ದಾರೆ. ಪ್ರತಿಯೊಂದು ಸಾಲು ಕೂಡ ಆ ಬಹಳ ಮನಸ್ಸಿಗೆ ಆನಂದವನ್ನು ಕೊಡುತ್ತೆ, ನಮಗೆ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಅಷ್ಟೊಂದು ಅದ್ಭುತವಾಗಿದೆ. ಇದರ ನಂತರ ಕೂಡ ಆ ಕಡೆಯಲ್ಲಿ ಇದರ ಪ್ರತೀಕ್ಷೆಯನ್ನು ಯಾರು ಮಾಡ್ತಾ ಇದ್ದಾರೆ, ರಾಮಾವತರಣದ ಪ್ರತೀಕ್ಷೆಯನ್ನು ಯಾರು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ದೊಡ್ಡ ಪಟ್ಟಿಯನ್ನು ಬರೆದಿದ್ದಾರೆ. ಅದಂತೂ ಒಂದು ಅದ್ಭುತವಾದಂತಹ ಒಂದು ಪಟ್ಟಿ ಅದು. ಅದರಲ್ಲಿ ಯಾರ್ಯಾರು ರಾಮಾಯಣದಂದು ಬರುವಂತಹ ಎಲ್ಲ ಪಾತ್ರಗಳನ್ನು ಹೇಗೆ ರಾಮನ ಬರುವಿಕೆಗಾಗಿ ಕಾಯ್ತಾ ಇದ್ರು ಅನ್ನುವಂತಹದನ್ನು ಬರೆದಿರುತ್ತೆ. ಅದರಲ್ಲಿ ಎಷ್ಟೋ ಒಳ್ಳೆಯ ಅಂಶಗಳ ಜೊತೆಗೆ ಒಂದು ತುಂಬಾ ನನಗೆ ತುಂಬಾ ಸಂತೋಷ ಆಗಿತ್ತು. ಶಿವಧನುಸ್ಸು ತಾನು ಎರಡಾಗಿ ಜನನಿ ಜನಕರ ಅವರ ಒಂದು ಸಮ್ಮಿಲನಕ್ಕಾಗಿ ಕಾಯ್ತಾ ಇದೆಯಂತೆ, ಹಾಗೆ ಪ್ರತೀಕ್ಷೆ ಮಾಡ್ತಾ ಇದೆ ಅಂತ ಬರೆದಿದ್ದಾರೆ. ಈಗ ಈ ರಾಮಾಯಣದ ಭಾವರಾಮಾಯಣ ಸ್ವಾಮಿಗಳು ಬರೆದಂತಹ ಒಂದು ರಸ ರಾಮಾಯಣದ ಒಂದು ವಾಹಿನಿ ಇದು. ಬಹಳ ರಾಮಾಯಣವನ್ನು ಎಷ್ಟೋ ಜನ ಬರೆದಿದ್ದಾರಲ್ಲ ಅಂತ ಅನಿಸ್ಬೋದು, ಆದ್ರೆ ಅದನ್ನು ಸರಿಯಾದ ಅಧ್ಯಯನ ಮಾಡಿ ರಾಮಾಯಣದ ತಿರುಳನ್ನ, ಆ ಸಂಸ್ಕೃತಿಯನ್ನ, ಧರ್ಮವನ್ನ ಒಳಗೆ ತಗೊಂಡಿರುವಂತಹ ಒಬ್ಬ ಮಹಾನ್ ವ್ಯಕ್ತಿ ಒಂದು ಅವರು ಇದನ್ನ ತನ್ನ ಭಾಷೆಯಲ್ಲಿ ಅದನ್ನು ಅಭಿವ್ಯಕ್ತಗೊಳಿಸಿದ್ರೆ ಎಷ್ಟು ಸೊಗಸಾಗಿರ್ಬೋದು. ಅದರಲ್ಲೂ ಇದರಲ್ಲಿ ಭಾಷಾ ಒಂದು ಸೊಗಡಿದೆಯಲ್ಲ, ಬಹಳ ಅದ್ಭುತವಾಗಿದೆ. ಈ ಸ್ವಾಮಿಗಳು ಬಳಸಿರುವಂತಹ ಒಂದು ಭಾಷೆ ಇದು ಅತ್ಯಂತ ಸುಲಭವಾಗಿ ಪ್ರತಿಯೊಬ್ಬರ ಮನಸ್ಸಿಗೂ ಅದು ಪ್ರವೇಶ ಮಾಡುತ್ತೆ, ಎಲ್ಲರಿಗೂ ಒಳಗೆ ಅತ್ಯಂತ ಆನಂದವನ್ನು ನೀಡುತ್ತೆ. ಅವರೇ ಬರೆದಿದ್ದಾರೆ, ರಾಮಾಯಣ ಅನ್ನೋದೇ ಒಂದು ವಿಶೇಷ ಸುಖವನ್ನು ಕೊಡುತ್ತೆ ಅಂತ. ಅದು ಲೌಕಿಕ ಸುಖ ಅಲ್ಲ, ಲೌಕಿಕ ಸುಖವೂ ಆಯ್ತು, ಅದ್ರ ಜೊತೆಗೆ ಪಾರಮಾರ್ಥಿಕ ಸುಖವೂ ಆಯ್ತು. ಪಾರಮಾರ್ಥಿಕ ಸುಖವನ್ನ ಅತ್ಯಂತ ಅದು ಬ್ರಹ್ಮಾನಂದ ಅಂತಾನೆ ನಾವು ಕರಿತೀವಿ. ಅಲ್ಲಿ ಇರುವುದು ಸಿಂಧು, ಇಲ್ಲಿ ನಮಗೆ ನಾವು ಅದರಲ್ಲಿ ಬಿಂದುವಾಗಿ ಅದರ ಒಳಗೆ ಸೇರುವಂತಹ ಒಂದು ಪ್ರಕ್ರಿಯೆ ತುಂಬಾ ಸಂತೋಷ ಆಗಿದೆ. ಭಾವರಾಮಾಯಣವನ್ನ ಪ್ರತಿಯೊಬ್ಬರೂ ಅದನ್ನು ಓದಲೇಬೇಕು, ಅದರ ಒಂದು ರಸಾಸ್ವಾದನೆಯನ್ನು ಮಾಡಬೇಕು ಅಂತ ನಾನು ಖಂಡಿತ ಬಯಸ್ತೀನಿ. ಇದು ಓದದ ನಂತರ ಇನ್ನು ಮುಂದಿನ ಆ ಕಂತುಗಳಿಗಾಗಿ ಅತ್ಯಂತ ಕಾತುರತೆಯಿಂದ ನಾನು ಕಾಯ್ತಾ ಇರ್ತೀನಿ. ಪೂಜ್ಯ ಸ್ವಾಮಿಗಳಿಗೆ, ಅವರ ಚರಣಾರವಿಂದಗಳಿಗೆ ನನ್ನ ಪ್ರೀತಿಪೂರ್ವಕವಾದಂತಹ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ತೇನೆ. ಶುಭಮಸ್ತು.